ಓ ಓ ಆ ಹೆತ್ತವಳ ಹೆತ್ತವಳು ನನ್ನ ಹೆತ್ತವಳ ಹೆತ್ತವಳು, ಪ್ರೀತಿಯಿಂದ ಸಲಹಿದವಳು, ಪ್ರೀತಿಯಿಂದ ಸಲುಹಿದವಳು, ಎಲ್ಲವನ್ನು ಕೊಟ್ಟವಳು, ತಾಳ್ಮೆಯಿಂದ ಇರುವವಳು. ಓ ಆ ಅಜ್ಜಿ ಅಜ್ಜಿ ಪ್ರೀತಿಯ ಅಜ್ಜಿ, ಮುದ್ದು ಬಂಗಾರ ನೀ ನನ್ನಜ್ಜಿ. ಆ ಅಜ್ಜಿ ಅಜ್ಜಿ ಪ್ರೀತಿಯ ಅಜ್ಜಿ, ಮುದ್ದು ಬಂಗಾರ ನೀ ನನ್ನಜ್ಜಿ. ಹೆತ್ತವಳ ಹೆತ್ತವಳು, ಪ್ರೀತಿಯಿಂದ ಸಲುಹಿದವಳು. ಆ ಆ ಆ ಆ ನಕ್ಕು ನಗಿಸಿ ನಕ್ಕವಳು, ನನ್ನ ನಗಿಸಿ ನಕ್ಕವಳು, ನನಗಾಗಿ ಇರುವವಳು. ಆ ನನ್ನ ನಗಿಸಿ ನಕ್ಕವಳು, ನನಗಾಗಿ ಇರುವವಳು, ಮರುಜೀವವ ಕೊಟ್ಟವಳು. ಆ ಬದುಕಲಿ ಸಂತಸ ತಂದವಳು, ನನ್ನ ಬದುಕಲಿ ಸಂತಸ ತಂದವಳು. ಓ ಆ ಆ ಹೆತ್ತವಳ ಹೆತ್ತವಳು, ನನ್ನ ಪ್ರೀತಿ ನನ್ನ ಹೆತ್ತವಳ ಹೆತ್ತವಳು. ಆ ಆ ಓ ಬದುಕು ಅಂದ್ರೆ ಏನಿಲ್ಲ, ಪ್ರೀತಿ ಇದ್ದರೆ ಸಾಕಲ್ಲ. ಬದುಕು ಅಂದ್ರೆ ಏನಿಲ್ಲ, ಪ್ರೀತಿ ಇದ್ದರೆ ಸಾಕಲ್ಲ, ಸ್ವಾರ್ಥ ಬೇಕಿಲ್ಲ ಎಲ್ಲ.
ಅಜ್ಜಿ ಹೇಳಿದಳಲ್ಲ, ಹೀಗೆ ಬದುಕಿದರೆ ಆಯ್ತಲ್ಲ. ಅಜ್ಜಿ ಹೇಳಿದಳಲ್ಲ, ಹಾಗೆ ಬದುಕಿದರೆ ಆಯ್ತಲ್ಲ. ನಾವು ಒಂದಾಗಿ ಬದುಕಿದರೆ ಆಯ್ತಲ್ಲ. ಓ ಅದುವೇ ಸಾಕಲ್ಲ. ಹೆತ್ತವಳ ಹೆತ್ತವಳು, ನನ್ನ ಹೆತ್ತವಳ ಹೆತ್ತವಳು, ಪ್ರೀತಿಯಿಂದ ಸಲುಹಿದವಳು, ಎಲ್ಲವನ್ನು ಕೊಟ್ಟವಳು, ತಾಳ್ಮೆಯಿಂದ ಇರುವವಳು, ಪ್ರೀತಿ ಮಮತೆ ತೋರಿದವಳು. ಓ ಅಜ್ಜಿ ಅಜ್ಜಿ ಪ್ರೀತಿಯ ಅಜ್ಜಿ, ಮುದ್ದು ಬಂಗಾರ ನೀ ನನ್ನಜ್ಜಿ. ಅಜ್ಜಿ ಅಜ್ಜಿ ಓ ಪ್ರೀತಿಯ ಅಜ್ಜಿ, ಮುದ್ದು ಬಂಗಾರ ನೀ ನನ್ನಜ್ಜಿ. ಹೆತ್ತವಳ ಹೆತ್ತವಳು, ನನ್ನ ಹೆತ್ತವಳ ಹೆತ್ತವಳು.